ಪರ್ಸನಲ್ ಫ್ಯಾಮಿಲಿ ಟ್ರಿಪ್ ಯಾರು ಇಲ್ಲ ನನ್ನ ಪರ್ಸನಲ್ ಆಗೇ ಹೋಗ್ತೀನಿ ನಾನೊಂದು ವಾರ ಇರಲ್ಲ ಎಲ್ಲ ಹೊರಗಡೆ ದೇಶಕ್ಕೆ ಹೋಗ್ತಾ ಇದೀನಿ ಖಾಸಗಿ ಕಾರ್ಯಕ್ರಮಕ್ಕೆ ಇವತ್ತು ಬೆಂಗಳೂರು ಸಿಟಿ ಕಾರ್ಪೊರೇಷನ್ ಮತ್ತು ಎಲ್ಲ ಸೀನಿಯರ್ ಆಫೀಸರ್ಸು ಚೀಫ್ ಇಂಜಿನಿಯರ್ಸು ಎಲ್ಲರೂ ಕೂಡ ಕರೆದು ಹೇಳಿದೀನಿ ನಾನು ಹದಿನೈದು ದಿನ ಗಡುವು ಕೊಟ್ಟಿದ್ದೀನಿ ಅಷ್ಟರೊಳಗಡೆ ನೀವೆಲ್ಲ ಕೆಲಸ ಮಾಡ್ಕೊಟ್ಟು ನಾನ್ನೂರು ಜನ ಏನು ನಮ್ಮ ಇದ್ದಾರೆ ಇಂಜಿನಿಯರ್ ಅವರೆಲ್ಲ ನಿಂತ್ಕೊಂಡು ಗುಂಡಿ ಮುಚ್ಚುವಂಥ ಕೆಲಸ ಫಸ್ಟ್ ಮಾಡಬೇಕು ಆಗಲಿಲ್ಲ ಅಂದರೆ ಕೆಲವರೆಲ್ಲ ಯಾರ್ಯಾರ ಇದಕ್ಕೆ ರೆಸ್ಪಾನ್ಸಿಬಿಲಿಟಿ ಇಲ್ಲ ಪಬ್ಲಿಕ್ಕು ನಮ್ಗೆ ವಾಪಸ್ಸು ಇದ್ರ ಬಗ್ಗೆ ಕಂಪ್ಲೇಂಟ್ ಕೊಡ್ತಾರೆ ಮರ್ಸಿದ ಸಹೆ ನಾವು ಆಕ್ಷನ್ ತಗೊಳ್ಳೇಬೇಕು ಯಾರು ಎಷ್ಟು ಜನ ಸಸ್ಪೆಂಡ್ ಆಯ್ತಾರೋ ಗೊತ್ತಿಲ್ಲ ನೀವೆಲ್ಲ ಮುಚ್ಚಲೇಬೇಕು ಅಂತ ಹೇಳಿ ತಿಳಿದ್ರು ಅದು ಎಲ್ಲರಿಗೂ ನೇರವಾಗಿ ಅವರಿಗೆ ಹೇಳಿದ್ವಿ ಸೊ ವಾರ್ಡ್ ವಾರ್ಡಲ್ಲಿ ಅವರವರೇ ನಿಂತ್ಕೊಂಡು ದೇಶ ದೊಡ್ಡವರಾಗಿದ್ದು ಚಿಕ್ಕವರಾಗಿ ಯಾರು ಇದ್ದಾರೆ ಮೇಲ್ಗಡೆಯಿಂದ ಅವರು ಕೂಡ ದೇ ಶುಡ್ ಆನ್ ದಿ ಸ್ಟ್ರೀಟ್ಸ್ ಆ್ಯಂಡ್ ಗೆಟ್ ದಟ್ ಆಲ್ಮೋಸ್ಟ್ ಪಾರ್ಟೋಸ್ ಟು ಬಿ ಫಿಲ್ ಇಮಿಡಿಯೇಟ್ಲಿ ದಟ್ ಈಸ್ ದಿ ಫಸ್ಟ್ ಪ್ರಯಾರಿಟಿ ಈ ಸೆಪ್ಟೆಂಬರಲ್ಲಿ ಸ್ವಲ್ಪ ಮಳೆ ಎಮರ್ಜೆನ್ಸಿ ಮಳೆ ಬರೋಕ್ಕೂ ಚಾನ್ಸ್ ಇದೆ ಆ ಸಂದರ್ಭದಲ್ಲಿ ದಿನ ನಾವು ಮ್ಯಾನೇಜ್ಮೆಂಟ್ ಮಾಡಿದ್ವಿ ಏನು ತೊಂದರೆ ಆಗ್ತಿದ್ದಂಗೆ ಈಗ ಭಾಳ ಹುಷಾರಾಗಿರಬೇಕು ನಮ್ಮ ಕಂಟ್ರೋಲ್ ರೂಮ್ ಏನಿದೆ ಅಲ್ಲಿ ವಾಚ್ ಮಾಡಿಕೊಂಡಿರ್ಬೇಕು ಎಲ್ಲೆಲ್ಲಿ ಏನಾದರೂ ಎಫೆಕ್ಟ್ ಆದಂಥ ಸಂದರ್ಭದಲ್ಲಿ ವಾಟರ್ ಲಾಗಿಂಗು ಮನೆಗಳು ನುಗ್ಗುವಂಥ ಸಂದರ್ಭ ಇವೆಲ್ಲ ಕೂಡ ಭಾಳ ಎಚ್ಚರಿಕೆಯಿಂದ ವಹಿಸಬೇಕು ಅಂತ ನಾನು ಇನ್ಸ್ಟ್ರೆಷನ್ ಕೊಟ್ಟಿದ್ದೀನಿ ಮೂರನೇದು ಮಹಾತ್ಮ ಗಾಂಧೀಜಿಯವರ ಏನು ಮೂರು ವರ್ಷ ಈ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಡುವಂಥ ನಾಯಕತ್ವ ವಹಿಸಿದ್ದಾರೆ ಈ ಹಿನ್ನೆಲೆಯಲ್ಲಿ ಬೆಂಗಳೂರು ನಗರದ ಎಲ್ಲ ಶಾಲೆಗಳಲ್ಲಿ ಕಾರ್ಪೊರೇಷನ್ ಕೂಡ ಪ್ರೈವೇಟ್ ಶಾಲೆಗಳಲ್ಲಿ ಅವತ್ತು ಎರಡನೇ ತಾರೀಕು ಸ್ವಚ್ಛತೆ ಬಗ್ಗೆ ಅವರು ಒಂದು ಬ್ಲಡ್ ಬ್ಲಜ್ ಮಾಡಬೇಕು ಪ್ರತಿಜ್ಞಾ ಸ್ವೀಕಾರ ಮಾಡಬೇಕು ನಾವು ಇಲ್ಲಿಂದ ವಿಧಾನಸೌಧದಿಂದ ನಾವು ಪ್ರತಿಜ್ಞೆ ಮಾಡ್ತೀವಿ ಅವರೆಲ್ಲ ಪ್ರತಿಜ್ಞೆ ಮಾಡಿ ನಾವು ಸ್ವಚ್ಛತೆ ಅವ್ರ ಏರಿಯಾಲಿ ಕಾಪಾಡಬೇಕು ಜನರಿಗೆ ಜಾಗೃತಿ ಮೂಡಿಸಬೇಕು ಅವ್ರ ಮನೆಗಳಲ್ಲಿ ಜಾಗೃತಿ ಮೂಡಿಸ್ಬೇಕು ಅಂಥ ಕೆಲಸ ಮಾಡಬೇಕು ಅಂತೇಳಿ ಎರಡನೇ ತಾರೀಕು ಬೆಂಗಳೂರು ನಗರ ಮತ್ತು ಕಾರ್ಪೊರೇಷನ್ ಜಿಲ್ಲೆ ಮತ್ತು ಕಾರ್ಪೊರೇಷನ್ ಎಲ್ಲ ಅಲ್ಲೂ ಕೂಡ ಮಕ್ಕಳನ್ನ ಸೇರಿಸಿ ಆ ಫ್ರಿಡ್ಜ್ನ ತೆಗೆದುಕೊಂಡು ಸ್ವಚ್ಛತೆ ಭಾಳ ಇಂಪಾರ್ಟೆಂಟ್ ಅದು ಮಾಡಬೇಕು ಅಂತ ನಾನು ಅನಿಸಿಕೊಂಡು ಬೇರೆ ಬೇರೆ ಏನೇನು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟು ಬೇರೆ ಬೇರೆ ಕೆಲವು ಮಾಡಿ ಕ್ಯಾಬಿನೆಟಲ್ಲಿ ಡಿಸಿಷನ್ ಆಗಿದೆ ಅವಕ್ಕೆಲ್ಲ ಫಾಲೋ ಅಪ್ ಮಾಡೋಕ್ಕೆ ರಕ್ಷಿಸ್ಕೊಡ್ತೀನಿ ಒಂದು ವೇಳೆ ಮುಚ್ಚಿನ ಹತ್ತನೇ ತಾರೀಕು ನೀವೇ ರಸ್ತೆ ನಾನೇ ರೌಂಡ್ ಹೋಗ್ತೀನಿ ಗ್ಯಾಸ್ ಸಸ್ಪೆಂಡ್ ಆಯ್ತಾರೆ ಆಮೇಲೆ ಎಲ್ಲಾ ಮರಗಳಿಗೆ ಫಾರೆಸ್ಟ್ ಅವ್ರಿಗೆ ಹೇಳಿದೀವಿ ಫಾರೆಸ್ಟ್ ಉತ್ತರ ಎಲ್ಲಾ ಕಡೆ ಎಲ್ಲೆಲ್ಲಿ ಗಾಳಿ ಜಾಸ್ತಿ ಆಗ್ತದೆ ಎಲ್ಲೆಲ್ಲಿ ಆಷಾಢ ಮಳೆಗಳು ಬರ್ತದೆ ಎಲ್ಲೆಲ್ಲಿ ಎಲ್ಲ ಕಡೆನು ಮರಗಳನ್ನ ಟ್ರಿಮ್ಮಿಂಗ್ ಮಾಡೋಂತ ಕೆಲಸ ಮಾಡಬೇಕು ಅಂತ ಹೇಳಿ ಮರ ಕಡ್ದಾಗಲ್ಲ ಆ ಟ್ರಿಮ್ಮಿಂಗ್ ಮಾಡಿ ಆ ಮರಗಳು ಬೀಳೋದ್ನ ಆದಷ್ಟು ಅವಾಯ್ಡ್ ಮಾಡಬೇಕು ಅಂತ ಹೇಳ್ತೀವಿ ಪರ್ಸನಲ್ ಫ್ಯಾಮಿಲಿ ಯಾರು ಇಲ್ಲ ಪರ್ಸನಲ್ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ